ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನ ಹೂತಿಡಲಾಗಿದೆ ಅನ್ನೋ ಪ್ರಕರಣಕ್ಕೆ ಸಂಬಂಧಿಸಿದಂತೆ ತನಿಖೆ ಈಗಾಗಲೇ ಚುರುಕುಗೊಂಡಿದೆ. ತನಿಖೆ ನಿರ್ಣಾಯಕ ಹಂತ ತಲುಪಿರೋ ಹೊತ್ತಲ್ಲಿ ಸಾಕ್ಷಿ ದೂರುದಾರೆ ಚಿಕ್ಕ ಕೆಂಪಮ್ಮ ಸಾಕ್ಷಿ ಹೇಳೋಕೆ ಹೋದ ಸಮಯದಲ್ಲಿ ಎಸ್ಐಟಿಯ ಕೆಲವು ಅಧಿಕಾರಿಗಳು ಚಾರಿತ್ರ್ಯವಧೆ ನಡೆಸಿ ಮಾನಸಿಕ ಹಿಂಸೆ ನೀಡಿರೋದಾಗಿ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಇವರ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಬೇಕು ಅಂತ ಕರ್ನಾಟಕ ಮಹಿಳಾ ಆಯೋಗದ ಮುಖಾಂತರ ಸಿಎಂ ಸಿದ್ದರಾಮಯ್ಯನವರಿಗೆ ಪತ್ರ ಬರೆದಿದ್ದಾರೆ. ಈ ಹಿಂದೆ ಚಿನ್ನಯ್ಯನ ಮೇಲೆ ಎಸ್ಐಟಿ ತನಿಖೆಗಾಗಿ ನೇಮಕ ಮಾಡಿರುವಂತಹ ಎಸ್ಐ ಮಂಜುನಾಥ್ ಗೌಡ ಅನ್ನೋರು ಒತ್ತಡ ಹೇರಿದ್ರು ಅನ್ನೋ ಆರೋಪ ಕೇಳಿಬಂದಿತ್ತು. ಈಗ ಅದೇ ಎಸ್ಐಟಿ ಟೀಮ್ನ ಕೆಲ ಅಧಿಕಾರಿಗಳ ವಿರುದ್ಧ ಚಿಕ್ಕ ಕೆಂಪಮ್ಮ ಕೂಡ ಆರೋಪ ಮಾಡಿದ್ದಾರೆ. ಕೆಲ ದಿನಗಳ ಹಿಂದೆ ಮಂಡ್ಯ ಮೂಲದ ಮಾಜಿ ಅಂಗನವಾಡಿ ಕಾರ್ಯಕರ್ತೆ ಚಿಕ್ಕ ಕೆಂಪಮ್ಮ ಸೌಜನ್ಯಳನ್ನ ಅಪಹರಿಸಿದ್ದನ್ನ ನಾನು ನೋಡಿದ್ದೇನೆ ಅಂತ ಎಸ್ಐಟಿಗೆ ಪತ್ರ ಬರೆದಿದ್ರು. ಒಂದ್ ಕಡೆ ಧರ್ಮಸ್ಥಳದಲ್ಲಿ ನೂರಾರು ಮೃತದೇಹಗಳನ್ನ ಹೂತು ಹಾಕಲಾಗಿದೆ ಅಂತ ಸಾಕ್ಷಿ ದೂರುದಾರ ಚಿನ್ನಯ್ಯನ ಆರೋಪದ ಕುರಿತು ವಿಶೇಷ ತನಿಖಾ ತಂಡ ಕಳೆದ ಒಂದೂವರೆ ಎರಡು ತಿಂಗಳುಗಳಿಂದ ವಿಚಾರಣೆಯನ್ನ ನಡೆಸ್ತಾ ಇದೆ. ಮತ್ತೊಂದ್ ಕಡೆ ಸೌಜನ್ಯ ಪ್ರಕರಣದ ಸಾಕ್ಷಿ ಹೇಳೋಕೆ ಹಲವು ಮಂದಿ ಮುಂದೆ ಬರ್ತಾ ಇದ್ರು. ಸೊ ಅದರಲ್ಲಿ ಚಿಕ್ಕ ಕೆಂಪಮ್ಮ ಕೂಡ ಒಬ್ರು. ಸೊ ಈ ಸಂಬಂಧ ಮಂಡ್ಯ ಜಿಲ್ಲೆಯ ಅರವತ್ತು ವರ್ಷದ ಚಿಕ್ಕ ಕೆಂಪಮ್ಮ ಅನ್ನೋರು ಎಸ್ಐಟಿಗೆ ಪತ್ರ ಬರೆದು ಎರಡ್ ಸಾವಿರದ ಹನ್ನೆರಡರ ಅಕ್ಟೋಬರ್ ಒಂಬತ್ತಕ್ಕೆ ಯುವತಿಯನ್ನ ಅಪಹರಣ ಮಾಡಿದ್ದನ್ನ ನಾನು ಕಣ್ಣಾರೆ ನೋಡಿರೋದಾಗಿ ಹೇಳ್ಕೊಳ್ತಾರೆ. ಸೊ ಹೀಗಾಗಿ ಈ ಮಹಿಳೆಯ ದೂರು ತೀವ್ರ ಕುತೂಹಲವನ್ನ ಕೆರಳಿಸಿತು.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಚಿಕ್ಕ ಕೆಂಪಮ್ಮ ಅವರು ರಿಜಿಸ್ಟರ್ಡ್ ಪೋಸ್ಟ್ ಮುಖಾಂತರ ಹಾಗೂ ನೇರವಾಗಿ ಮೌಖಿಕವಾಗಿ ದೂರನ್ನ ದಾಖಲಿಸಿದ್ರು. ಬೆಳ್ತಂಗಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ವಿಶೇಷ ತನಿಖಾ ದಳಕ್ಕೆ ಈ ಪ್ರಕರಣದ ಬಗ್ಗೆ ವಿವರಿಸಿದ್ರು. ಜೊತೆಗೆ ದೂರವಾಣಿ ಮೂಲಕವೂ ತಮ್ಮ ಅನುಭವವನ್ನ ಹಂಚಿಕೊಂಡಿರೋದಾಗಿ ತಿಳಿಸಿದ್ರು. ಸೊ ಚಿಕ್ಕ ಕೆಂಪಮ್ಮ ಅವರು ಎಸ್ಐಟಿ ಸಹಾಯವಾಣಿಗೆ ದೂರನ್ನ ಸಲ್ಲಿಸಿ ಅಧಿಕಾರಿಗಳು ಸುಮಾರು ನಲವತ್ತೈದು ನಿಮಿಷಗಳ ಕಾಲ ದೂರವಾಣಿ ಮೂಲಕ ಆಕೆಯಿಂದ ಪ್ರಕರಣದ ವಿವರಗಳನ್ನ ಕಲೆ ಹಾಕ್ತಾರೆ. ಸೊ ಮಹಿಳಾ ಆಯೋಗಕ್ಕೂ ಅವರು ಕರೆ ಮಾಡಿ ತಾನು ಕಂಡ ಘಟನೆಯ ಕುರಿತು ಸಂಪೂರ್ಣ ಮಾಹಿತಿಯನ್ನ ನೀಡ್ತಾರೆ. ಸೊ ತನ್ನ ಕಣ್ಣಾರೆ ಕಂಡಂತ ಘಟನೆಗಳ ಬಗ್ಗೆ ಆತ್ಮವಿಶ್ವಾಸದಿಂದ ಹೇಳಿಕೆ ನೀಡಿರುವಂತಹ ಅವರು ಸಮಗ್ರ ತನಿಖೆ ನಡಿಬೇಕು ಅಂತ ಒತ್ತಾಯಿಸಿದ್ರು. ಸೊ ಈಗ ಅದೇ ಚಿಕ್ಕ ಕೆಂಪಮ್ಮ ಎಸ್ಐಟಿ ಟೀಮ್ನಲ್ಲಿರುವಂತಹ ಮಂಜುನಾಥ್ ಗೌಡ ಹಾಗೂ ಸುಹಾನ್ ಅನ್ನೋ ಅಧಿಕಾರಿಗಳ ವಿರುದ್ಧ ಆಕ್ರೋಶಗೊಂಡು ಸಿಎಂಗೆ ಪತ್ರ ಬರೆದಿದ್ದಾರೆ. ಆ ಪತ್ರದಲ್ಲಿ ಏನಿದೆ ಅನ್ನೋದನ್ನ ನೋಡೋದಾದ್ರೆ, ಸತ್ಯ ಹಾಗೂ ನ್ಯಾಯದ ಪರವಾಗಿ ಸಾಕ್ಷಿ ಹೇಳೋಕೆ ಹೋಗಿ ನನ್ನ ಚಾರಿತ್ರ್ಯ ವಧೆ ನಡೆಸಿ ಮಾನಸಿಕ ಹಿಂಸೆ ನೀಡಿದ ವ್ಯಕ್ತಿಗಳ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕು ಅಂತ ಚಿಕ್ಕ ಕೆಂಪಮ್ಮ ತಮ್ಮ ಪತ್ರವನ್ನು ಶುರು ಮಾಡಿದ್ದಾರೆ. ಚಿಕ್ಕ ಕೆಂಪಮ್ಮಳಾದ ನಾನು ನಿವೃತ್ತ ಅಂಗನವಾಡಿ ಶಿಕ್ಷಕಿಯಾಗಿದ್ದು ಮಂಡ್ಯದ ಗುತ್ತಲು ರಸ್ತೆ ಜಯಲಕ್ಷ್ಮಿ ಥಿಯೇಟರ್ ಎದುರು ಫಸ್ಟ್ ಕ್ರಾಸ್ ಚಿನ್ನಯ್ಯ ಬಡಾವಣೆಯಲ್ಲಿ ವಾಸವಾಗಿರ್ತೇನೆ. ಮುಖ್ಯವಾದ ವಿಷಯವೇನು ಅಂತಂದ್ರೆ, ಹಾಗೆ ಸರ್ಕಾರಿ ಕೃಪಾ ಆಶ್ರಯದಲ್ಲಿ ಓದಿ ಉದ್ಯೋಗವನ್ನ ಪಡೆದಂತವಳು ನಾನು. ಸೊ ಸಾಮಾಜಿಕ ಮತ್ತು ರಾಜಕೀಯ ಜವಾಬ್ದಾರಿ ಎರಡನ್ನೂ ಬಲ್ಲವಳಾಗಿರ್ತೇನೆ. ಬಹಳ ಮುಖ್ಯವಾಗಿ ನಾನು ದಿನಾಂಕ ಒಂಬತ್ತು ಹತ್ತು ಎರಡ್ ಸಾವಿರದ ಹನ್ನೆರಡರಂದು ಹನ್ನೆರಡು ವರ್ಷಗಳ ಹಿಂದೆ ಧರ್ಮಸ್ಥಳದ ಶಾಂತಿವನದ ಬಳಿ ನೋಡಿದ ಒಂದು ಅಪ್ರಾಪ್ತ ಹುಡುಗಿಯ ಬಲವಂತದ ಅಪಹರಣ ಘಟನೆಯನ್ನ ತಿಳಿಸೋಕೆ ಮತ್ತು ಆ ವಿಚಾರಕ್ಕೆ ಪೂರಕವಾದ ಸಾಕ್ಷಿನ ಸರ್ಕಾರ ರಚಿಸಿದ ಎಸ್ಐಟಿ ಮುಂದೆ ಹೇಳೋಕೆ ಹೋಗಿರ್ತೇನೆ. ಆ ಸಂದರ್ಭದಲ್ಲಿ ಎಸ್ಐಟಿ ಅವರು, ಅದರಲ್ಲಿಯೂ ಮಂಜುನಾಥ್ ಗೌಡ ಹಾಗೂ ಸುಹಾನ್ ಅನ್ನೋರು ನನ್ನನ್ನ ಅವಮಾನಿಸಿದ್ದಲ್ಲದೆ ನನ್ನ ವಿರುದ್ಧ ವ್ಯತಿರಿಕ್ತವಾಗಿ ನಡೆದುಕೊಂಡಿರ್ತಾರೆ. ಸಾಕ್ಷಿಯಾದ ನನಗೆ ವೈಯಕ್ತಿಕ ತೇಜೋವಧೆ ಮಾಡಿರೋದಲ್ಲದೆ ನನ್ನ ಹೆಣ್ಣು ಮಕ್ಕಳು, ಮೊಮ್ಮಕ್ಕಳು, ಅವರ ಶಾಲಾ ವಿಳಾಸ, ಅಳಿಯಂದಿರು, ಬೀಗರು ಮತ್ತು ಮೇಲ್ಕಂಡ ಎಲ್ಲರ ವಿಳಾಸ ಹಾಗೂ ಕೆಲಸ ನಿರ್ವಹಿಸುವ ಸ್ಥಳ ಮುಂದುವರೆದು ನನ್ನ ಗಂಡ ಹೇಗೆ ತೀರ್ಕೊಂಡ್ರು, ಅದರಲ್ಲಿ ನಿಮ್ಮದೇನಾದ್ರೂ ಪಾತ್ರ ಇದೆಯಾ, ನಿಮ್ಮ ಮೇಲೆ ಯಾವುದಾದ್ರೂ ಪ್ರಕರಣಗಳಿದೆಯಾ, ಹಾಗೆ ನೀವು ಜೈಲುವಾಸ ಅನುಭವಿಸಿದ್ದೀರಿ ಅನ್ನೋದು ನಮಗೆ ತಿಳಿದಿದೆ ಅನ್ನೋ ಅನಾವಶ್ಯಕ ಪ್ರಶ್ನೆಗಳನ್ನ ಕ್ಯಾಮರಾ ಇಲ್ಲದ ಸಂದರ್ಭದಲ್ಲಿ ಬೆದರಿಸುವ ದಾಟಿಯಲ್ಲಿ ಕೇಳಿರ್ತಾರೆ. ಆನ್ ಕ್ಯಾಮ್ರಾ ವಿಚಾರಣೆಯನ್ನ ಮೃದುವಾಗಿ ನಡೆಸಿರ್ತಾರೆ. ಆದ್ರೆ ಆಫ್ ಕ್ಯಾಮ್ರಾ ನನ್ನನ್ನ ಹೆದರಿಸುವ, ನೈತಿಕವಾಗಿ ಹಾಗೂ ಮಾನಸಿಕವಾಗಿ ಕುಗ್ಗಿಸುವ ರೀತಿಯಲ್ಲಿ ವಿಚಾರಣೆಯ ನೆಪದಲ್ಲಿ ನನಗೆ ಹಿಂಸೆ ಕೊಟ್ಟಿರ್ತಾರೆ. ಅಷ್ಟೇ ಅಲ್ಲ, ನನಗೆ ನಿನ್ನನ್ನ ಹೇಗೆ ಎತ್ತಬೇಕು ಅಂತ ತಿಳಿದಿದೆ ಅಂತ ಜೀವ ಬೆದರಿಕೆ ಹಾಕಿರ್ತಾರೆ. ಹಾಗೆ ಮುಂದುವರೆದು ಆಫ್ ಕ್ಯಾಮ್ರಾ ಧಮಕಿ ಹಾಕೋ ರೀತಿಯಲ್ಲಿ ನನಗೆ ಹೆದರಿಸುವ ಜೊತೆಗೆ ನೀವು ಯಾರ ವಿರುದ್ಧ ಮಾತಾಡ್ತಾ ಇರುವಿರಿ ಅಂತ ನಿಮ್ಗೆ ತಿಳಿದಿದ್ಯಾ ಎಂಬಿತ್ಯಾದಿ ಧಮಕಿ ರೀತಿಯ ಹಾಗೂ ಮಾನಸಿಕ ಹಿಂಸೆ ನೀಡುವ ಮುಖೇನ ನಾನು ಹೇಳಿಕೆ ಪಡಿಬೇಕು ಅನ್ನೋ ಕೆಟ್ಟ ಯೋಚನೆ ಅವರಲ್ಲಿ ಇತ್ತು ಅನ್ನೋದು ನನ್ನ ಅಭಿಪ್ರಾಯವಾಗಿದ್ದು, ಇದರಿಂದ ನಾನು ಬಹಳವಾಗಿ ಮಾನಸಿಕ ಹಿಂಸೆ ಮತ್ತು ಖೇದಕ್ಕೆ ಒಳಗಾಗಿರ್ತೇನೆ, ನನ್ನನ್ನ ನಿರಂತರವಾಗಿ ಅವಮಾನಿಸಲಾಯಿತು ಅಂತ ಹೇಳ್ತಾರೆ. ಹಾಗೆ ಮುಂದುವರೆದು ಈ ಎಲ್ಲದರ ನಡುವೆ ನನ್ನ ವಿರುದ್ಧ ತೇಜೋವಧಿಯನ್ನ ಮಾಡೋಕೆ ಕೆಲವು ಮಾಧ್ಯಮದವರು ನಾನು ಜೈಲಿನಲ್ಲಿದ್ದೆ ಎಂಬಿತ್ಯಾದಿ ಆಧಾರರಹಿತ ಆರೋಪಗಳನ್ನ ಮಾಡುತ್ತಾ ನನ್ನ ಸ್ತ್ರೀ ಘನತೆಯನ್ನ ಕುಗ್ಗಿಸೋ ರೀತಿಯಲ್ಲಿ ಅವಮಾನಿಸಲಾಗ್ತಾ ಇದೆ. ನನ್ನ ವಿರುದ್ಧ ಯಾವುದೇ ಸಾಕ್ಷಿಗಳಿಲ್ಲದಿದ್ದರೂ ಆಧಾರರಹಿತವಾಗಿ ನನ್ನ ವಿರುದ್ಧ ಗುರುತರವಾದ ಆರೋಪ ಅನ್ನೋ ರೀತಿಯಲ್ಲಿ ಮಾಧ್ಯಮದಲ್ಲಿ ಬಿಂಬಿಸಲಾಗ್ತಾ ಇದೆ. ನಾನು ನೋಡಿದ ಘಟನೆಯನ್ನ ಎಸ್ಐಟಿ ಅವರ ಮುಂದೆ ತಿಳಿಸಿದ್ರು ಇದು ಬಹಿರಂಗಗೊಂಡು ನನ್ನನ್ನ ಆರೋಪಿ ಅನ್ನೋ ರೀತಿಯಲ್ಲಿ ಚಿತ್ರಿಸೋದ್ರಲ್ಲಿ ಕೆಲವು ಮಾಧ್ಯಮದವರು ಹಾಗೂ ಎಸ್ಐಟಿಯ ಮಂಜುನಾಥ್ ಗೌಡ ಹಾಗೂ ಸುಹಾಸ್ ಅವರು ತೊಡಗಿಕೊಂಡಿರ್ತಾರೆ. ಸೊ ನಿವೃತ್ತ ಪೊಲೀಸ್ ಪೇದೆಯಾದ ಎಲ್ ಶಿವ ಕೆಂಪಯ್ಯನವರು ನನ್ನ ಅಣ್ಣನಾಗಿದ್ದು ನನ್ನ ಬಗ್ಗೆ ಅವಹೇಳನಕಾರಿಯಾಗಿ ಆಧಾರರಹಿತ ಸುಳ್ಳು ಆರೋಪಗಳನ್ನ ಮಾಧ್ಯಮಗಳ ಮುಂದೆ ಅಪಪ್ರಚಾರ ಮಾಡುತ್ತಾ ನನ್ನ ಚಾರಿತ್ರ್ಯವಧೆ ಮಾಡಿರ್ತಾರೆ. ನಾನು ಎರಡು ಬಾರಿ ಬಳ್ಳಾರಿ ಜೈಲಿನಲ್ಲಿ ಜೈಲುವಾಸ ಅನುಭವಿಸಿದ್ದೇನೆ ಅಂತ, ನನ್ನ ಮೇಲೆ ಕ್ರಿಮಿನಲ್ ಮೊಕದ್ದಮೆಗಳಿದೆ ಅಂತ, ನಾನು ನಡತೆಗೆಟ್ಟವಳು ಎಂದು ಕೆಟ್ಟವರ ಸಹವಾಸದಲ್ಲಿದ್ದಾಳೆ ಅಂತ ಅಪಪ್ರಚಾರ ಮಾಡಿರ್ತಾರೆ. ಮೇಲೆ ತಿಳಿಸಿದ ಎಲ್ ಶಿವ ಕೆಂಚಯ್ಯನವರು ಎಸ್ಐಟಿಯ ಮಂಜುನಾಥ್ ಗೌಡರ ಆಪ್ತರಾಗಿರೋದ್ರಿಂದ ನನ್ನ ವಿರುದ್ಧ ಇಲ್ಲಸಲ್ಲದ ಆರೋಪಗಳನ್ನ ಮಾಡುತ್ತಾ ನನ್ನ ಸಾಕ್ಷಿ ನುಡಿಯದಂತೆ ಷಡ್ಯಂತ್ರವನ್ನ ಎಳೆದಿರ್ತಾರೆ. ಇದು ಸ್ತ್ರೀ ಕುಲವನ್ನ ಅಲ್ಲದೆ ನನ್ನ ವೈಯಕ್ತಿಕ ಘನತೆಯನ್ನ ಕುಗ್ಗಿಸೋ ಪ್ರಯತ್ನವಾಗಿರುತ್ತೆ. ಜವಾಬ್ದಾರಿಯುತ ನಾಗರಿಕಳಾದ ನಾನು ಸಾಕ್ಷಿ ನುಡಿದಿದ್ದೇ ತಪ್ಪು ಅನ್ನೋದಾದ್ರೆ ಮುಂದಿನ ದಿನಗಳಲ್ಲಿ ಸಾಕ್ಷಿ ನುಡಿಯೋಕೆ ಯಾರು ಮುಂದೆ ಬರ್ತಾರೆ? ಸಾಕ್ಷಿಯಾಗಿ ನಾನು ಬೇರೊಬ್ಬರ ಮೇಲೆ ಸುಳ್ಳು ಆರೋಪಗಳನ್ನ ಹೊರಿಸಿದ್ರೆ ನನ್ನ ಮೇಲೆ ಯಾವುದೇ ಕಾನೂನು ಬದ್ಧ ಕ್ರಮಕ್ಕೆ ನಾನು ಯಾವಾಗ್ಲೂ ಬದ್ಧಳಾಗಿರ್ತೇನೆ. ಯಾಕಂದ್ರೆ ನಾನು ಒಂದು ಸರ್ಕಾರಿ ಹುದ್ದೆಯಲ್ಲಿದ್ದವಳು, ಜವಾಬ್ದಾರಿ ನಡೆ ನನಗೆ ತಿಳಿದಿರತ್ತೆ. ಆದಾಗಿಯೂ ನಾನು ನೋಡಿರೋದನ್ನ ಆತ್ಮಸಾಕ್ಷಿಗೆ ವಿರುದ್ಧವಾಗಿ ಇರಲಾರದೆ ನಾನು ಸಾಕ್ಷಿ ಹೇಳಿರ್ತೇನೆ. ನೋಡಿದ ಸಾಕ್ಷಿಯನ್ನ ಹೇಳಿರೋದಕ್ಕಾಗಿ ಇಷ್ಟೊಂದು ಅವಮಾನಕ್ಕೆ ಒಳಗಾಗೋದಾದ್ರೆ ಇದರ ಹಿಂದೆ ಯಾರೋ ಬಲಿಷ್ಠರಿದ್ದಾರೆ ಅನ್ನೋದು ಇದರ ಅರ್ಥ.
ಅದ್ಯಾವುದಾದ್ರೂ ಸರಿ, ನನ್ನ ಘನತೆಯನ್ನ ಕುಗ್ಗಿಸಿದ ಮೇಲ್ಕಂಡ ವ್ಯಕ್ತಿಗಳ ಹಾಗೂ ಮಾಧ್ಯಮಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಕೇಳ್ಕೊಳ್ತೇನೆ. ಅದು ಮಾಧ್ಯಮದವರಾದ್ರೂ ಸರಿ, ಎಸ್ಐಟಿ ಅವರಾದ್ರೂ ಸರಿ. ಎರಡನೇದಾಗಿ, ನನ್ನನ್ನ ಸಾಕ್ಷಿಯಾಗಿ ಪರಿಗಣಿಸಿ ಬೆಳ್ತಂಗಡಿ ಎಸ್ಐಟಿ ಕಚೇರಿಗೆ ಕರೆಸ್ಕೊಂಡು ಸತತ ಏಳು ಗಂಟೆಗಳ ಕಾಲ ವಿಚಾರಣೆ ಮಾಡಿ ಅದನ್ನ ದಾಖಲಿಸಿಕೊಂಡಿರೋ ಕಾರಣ ನನ್ನ ಪರಿಶ್ರಮ ಮತ್ತು ಸತ್ಯದ ಪರವಾದ ಹೇಳಿಕೆ ಯಾವುದೇ ಕಾರಣಕ್ಕೂ ವ್ಯರ್ಥವಾಗದ ರೀತಿಯಲ್ಲಿ ಮುಂದಿನ ಪ್ರಕ್ರಿಯೆಗೆ ಬಳಕೆ ಆಗ್ಬೇಕು. ಮೃತ ಸೌಜನ್ಯ ಸಾವಿನ ನ್ಯಾಯಕ್ಕೋಸ್ಕರ ಮರು ತನಿಖೆಗಾಗಿ ನಾನು ಆಗ್ರಹಿಸ್ತೇನೆ. ಅದೇ ರೀತಿಯಲ್ಲಿ ತನಿಖಾಧಿಕಾರಿಗಳ ಜೊತೆಯಲ್ಲಿ ತನಿಖೆಗೆ ಸಹಕರಿಸೋಕೆ ಬದ್ಧಳಾಗಿರ್ತೇನೆ ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ ಅಂತ ಚಿಕ್ಕ ಕೆಂಪಮ್ಮ ತಮ್ಮ ಪತ್ರದಲ್ಲಿ ಬರೆದಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.